ಸರ್ ನಮಸ್ತೆ.
ನಮಸ್ತೆ ಸರ್.
ಸರ್, ನಿಮ್ಮ ನೇಮು?
ನನ್ನ ಹೆಸರು ಸೈಫ್ ಖಾನ್ ಅಂತ.
ಸರ್ ಸರ್, ಈ ಅಂಗಡಿ ನೀವು ಎಷ್ಟು ವರ್ಷದಿಂದ ಇಟ್ಟಿದ್ದೀರಿ ಇಲ್ಲಿ?
ನಾನಿಲ್ಲಿ ಸರ್ವಿಸ್ ಬಂದ್ಬಿಟ್ಟು 17 years sir.
17 years. Okay sir, ನಿಮ್ಮ ಹತ್ರ ಏನೇನು ಅವೈಲೇಬಲ್ ಸಿಗುತ್ತೆ?
ನಮ್ಮ ಹತ್ರ ಯಾವ ಕಾರಲ್ಲಿ ಎಲ್ಲ ಐಟಮ್ ಸಿಗುತ್ತೆ ನಿಮಗೆ. Seat cover, flooring mat, cooling paper, music system, headlight LED, fog light LED, spoilers, door visor, chrome item, ambient light, ಪ್ರತಿಯೊಂದು ಎಲ್ಲ ಐಟಮ್ ಸಿಗುತ್ತೆ ಸರ್. ಮ್ಯಾಗ್ ವೀಲ್ ಎಲ್ಲ ಸಿಗುತ್ತೆ.
ಓಕೆ ಸರ್, ಇವಾಗ ಸರ್ವಿಸ್ ಅಂತ ಬಂತು ಅಂತಂದ್ರೆ ನಿಮ್ಮಲ್ಲಿ ಬೇರೆ ಅಂಗಡಿ ಕಂಪೇರ್ ಮಾಡ್ತು ಅಂತಂದ್ರೆ ನಿಮ್ಮ ಹತ್ರ ಏನು ಬರ್ಬೇಕು ಕಸ್ಟಮರ್ಸ್ ಹತ್ರ, ಏನ್ ನಿಮ್ಮ ಹತ್ರ ಬೆಸ್ಟ್ ಸಿಗುತ್ತೆ?
ಸರ್, ನಮ್ಮ ಹತ್ರ ಬೆಸ್ಟ್ ಅಂತ ಕಸ್ಟಮರ್ಗೆ ಸರ್ವಿಸ್ ಚೆನ್ನಾಗಿ ಕೊಡ್ತೀವಿ. ಬೈ ಚಾನ್ಸ್ ಪ್ರಾಬ್ಲಮ್ ಇಂದ ಬಂದ್ರೆ ಅದೇ ರೆಸ್ಪಾನ್ಸ್. ಏನ್ ಕೆಲ್ಸಕ್ಕೆ ಬಂದಿದ್ದೀರಾ, ಪ್ರಾಬ್ಲಮ್ ಇಂದ ಬಂದ್ರೆ ಬೈ ಚಾನ್ಸ್ ಅದೇ ರೆಸ್ಪಾನ್ಸ್ ಕೊಡ್ತೀನಿ. ಅಂದ್ರೆ ಪ್ರಾಬ್ಲಮ್ ಬರಲ್ಲ, ಬಂದ್ರು ಕಸ್ಟಮರ್ಗೆ ಅದೇ ರೆಸ್ಪಾನ್ಸ್ ಇರುತ್ತೆ. ನೋಡಿ, ನಮ್ ಕಸ್ಟಮರ್ ಇದಾರೆ ಇವ್ರು ನಮ್ಮ ಹತ್ರ 10 ವರ್ಷದಿಂದ ಬರ್ತಾರೆ. ಇವ್ರು ಕೇಳಿ ಇಲ್ಲಲ್ಲ ಅಂದ್ರೂ ನಾಲ್ಕೈದು ಗಾಡಿ ಮಾಡಿದೀನಿ. ಹೆಂಗಿದೆ ಸರ್ ಸರ್ವಿಸ್ ನಮ್ದು?
ಓಕೆ
ನಾನು 10 ವರ್ಷದಿಂದ ಬರ್ತಾ ಇದ್ದೀನಿ. 10 ವರ್ಷದಿಂದನೂ ಅದೇ ರೆಸ್ಪಾನ್ಸು. ಮೊದಲನೇ ವರ್ಷ ಹೆಂಗ್ ಬಂದಿದೆ ಅದೇ ರೆಸ್ಪಾನ್ಸು, 10ನೇ ವರ್ಷ ಬಂದಾಗಲೂ ಅದೇ ರೆಸ್ಪಾನ್ಸ್.
ಎಲ್ಲಿಂದ ಬರ್ತೀರಾ ಸರ್ ನೀವು?
ನಾನು ಮೈಸೂರಿಂದ ಬರ್ತಾರೆ.
ಓಕೆ, ಇನ್ನೆಲ್ಲಿಂದ ಬರ್ತಾರೆ ಸರ್ ನಿಮ್ಮ ಹತ್ರ ಸರ್ವಿಸಿಗೆ?
ನಮ್ಮ ಹತ್ರ ಜಾಸ್ತಿ ಕಸ್ಟಮರ್ ನಿಮ್ ಮೈಸೂರ್ ಕಡೆ, ಇದು KM ದೊಡ್ಡಿ, ಹೊಸಕೋಟ, ಇದು ಬಳ್ಳಾರಿ, ಈ ಕಡೆಯಿಂದ ಜಾಸ್ತಿ ನಮ್ ಕಡೆ ಬರ್ತಾರೆ ಸರ್. ಯಾಕಂದ್ರೆ ನಮ್ದು ಅಂಗಡಿ ಕೆಲ್ಸಾನು ಹಂಗಿದೆ, ರೆಸ್ಪಾನ್ಸ್ ಹಂಗಿದೆ. ಯಾಕಂದ್ರೆ ನಮ್ದು ಓನ್ ಪೇಪರ್ ಸನ್ ಫಿಲಿಮ್ ಏನಿದೆ ನಮ್ದು ಓನ್ ಇದೆ, ಸೀಟ್ ಕವರ್ ನಮ್ದು ಓನ್ ಫ್ಯಾಕ್ಟ್ರಿ ಇದೆ. ಎಲ್ಲ ಏನಿದೆ ಕಸ್ಟಮರ್ ಸೆಲೆಕ್ಷನ್ ವೈಸ್ ಕೆಲಸ ಮಾಡ್ಕೊಡ್ತೀವಿ.
ಓಕೆ, ಸೀಟ್ ಕವರ್ ವೈಸ್ ಕಸ್ಟಮರ್ ಯಾವ ತರ ಕೇಳ್ತಾರೆ ಆ ಸರ ಸರ್ ನೀವು ಕೆಲಸ ಮಾಡ್ಕೊಡ್ತೀವಿ.
100% ಸರ್. ನೋಡಿ, ನಮ್ಮ ಹತ್ರ ಈ ತರ ಡಿಸೈನಿಂಗ್ ಇರುತ್ತೆ ಸೀಟ್ ಕವರ್. ನಮ್ಮ ಹತ್ರ 600 ಡಿಸೈನ್ ಇದೆ ಸರ್. ಕಸ್ಟಮರ್ ನೋಡಿ ಯಾವ ಡಿಸೈನ್ ಇರ್ತಾರೆ ಆ ತರ ಡಿಸೈನ್ ಸೀಟ್ ಕವರ್ ಮಾಡ್ಕೊಡ್ತೀವಿ ನಾವು. ನೋಡಿ, ಯಾವ ಗಾಡಿಗೆ ಏನ್ ಬೇಕೋ ಆ ತರ ಸೀಟ್ ಕವರ್ ಮಾಡ್ಕೊಡ್ತೀನಿ.
Okay sir, okay sir, thank you.
Thank you sir. ಬನ್ನಿ, ಯಾರಿದ್ರೆ ಬನ್ನಿ. ನಿಮ್ ಕಡೆಯಿಂದ ಬಂದ್ರೆ ನಮ್ದು Minerva circle, JC road, first cross ಬಂದ್ರೆ ಫಸ್ಟ್ ಲೆಫ್ಟ್ ನಮ್ದು.
Address ಎಲ್ಲಿ ಬರ್ಬೇಕು sir?
ಫಸ್ಟ್ JC road ಬಂದ್ಬಿಟ್ಟು ಲೆಫ್ಟ್ ತಗೊಂಡ್ರೆ ಸೆಕೆಂಡ್ ಲೆಫ್ಟ್, ಫಸ್ಟ್ ರೈಟ್ ನಮ್ದು ಅಂಗಡಿ.
Okay okay sir, ಆಯ್ತು.
ಇಲ್ಲ ಅಂದ್ರೇನು ನಂಬರ್ ಇರುತ್ತೆ ಇದ್ರಲ್ಲಿ, ಫೋನ್ ಮಾಡ್ಕೊಂಡು ಬಂದ್ಬಿಡಿ.
Okay sir, ನಮ್ಮ ಚಾನಲ್ ಕಡೆಯಿಂದ ಬರ್ತು ಅಂತಂದ್ರೆ ಖಂಡಿತ ಡಿಸ್ಕೌಂಟ್ ಮಾಡ್ಕೊಡಿ.
Thank you sir. 100% sir, 100%.
ನೀವೇನೇನು ಹಾಕ್ಸಿದ್ರಿ ಸರ್?
ಸರ್, ನಾನು ಇಲ್ಲಿ ಟೋಟಲ್ ಈ ಕಾರ್ಗೆ ಒಂದು 15 ಐಟಮ್ ಹಾಕ್ಸಿದ್ದೀನಿ.
ಓಕೆ,
ನನಗೆ ಇದು ಒಂದು 10 ವರ್ಷದಿಂದ ಬರ್ತಾ ಇದೀವಿ. ನಾನು ನನ್ನ ಫ್ರೆಂಡ್ಸು ಯಾರೇ ಕಾರ್ ತಗೊಂಡ್ರು ಕೂಡ ನಾವು ಇಲ್ಲಿಗೆ ಫಸ್ಟ್ ಪ್ರಿಫರೆನ್ಸ್ ಕೊಡೋದು. ಆಮೇಲೆ ರೀಸನಬಲ್ ರೇಟಾಗೆ ಒಳ್ಳೆ ಸರ್ವಿಸ್ ಕೊಡ್ತಾವ್ರೆ. ಈಗ ನಾನು ಪ್ರೆಸೆಂಟ್ ಒಂದು 15 ಐಟಮ್ ಹಾಕ್ಸಿದ್ದೀನಿ.
ಈ ಕಾರ್ಗೆ ಏನೇನು ಹಾಕ್ಸಿದ್ರಿ ಸರ್?
ಮ್ಯೂಸಿಕ್ ಸಿಸ್ಟಮ್ ಹಾಕ್ಸಿದ್ದೀನಿ, ಸೀಟ್ ಕವರ್ ಹಾಕ್ಸಿದ್ದೀನಿ, ಫ್ಲೋರ್ ಮ್ಯಾಟ್ ಹಾಕ್ಸಿದ್ದೀನಿ, ಟ್ರೇ ಹಾಕ್ಸಿದ್ದೀನಿ. ಹಿಂದ್ಗಡೆ ಟ್ರೇ, ಬ್ಯಾಕ್ ಟ್ರೇ ಬಂದಿದೆ. ಆಮೇಲೆ ಸ್ಟೇರಿಂಗ್ ಕವರ್ ಹಾಕ್ಸಿದ್ದೀನಿ, ವೀಲ್ ಗಾರ್ಡ್ ಹಾಕ್ಸಿದ್ದೀನಿ. ಈ ತರದೊಂದು ಸುಮಾರು ಒಂದು 15 ಐಟಮ್ ಹಾಕಿದ್ದೀನಿ.
ರೀಸನಬಲ್ ಆಗಿ ಎಲ್ಲಾ ಪ್ರೈಸು ಹಾಕೊಟ್ಟಿದ್ದಾರೆ. ತುಂಬಾ ಸರ್ವಿಸು ಚೆನ್ನಾಗಿದೆ. ಏನೇ ಇದಾದ್ರೂ ಕೂಡ ವಾಪಸ್ಸು ನಮ್ಗೆ ರಿಟರ್ನ್ ಏನೇ ಬಂದ್ರು ಸರ್ವಿಸ್ ಕೊಡ್ತಾರೆ. ಹಂಗಾಗಿ ಸುಮಾರು ಒಂದು 10 ವರ್ಷದಿಂದ ಬರ್ತಾ ಇದ್ದೀನಿ. ಚೆನ್ನಾಗಿದೆ.
ಸರ್ವಿಸ್ ಎಲ್ಲ ಚೆನ್ನಾಗಿದೆ ಅಲ್ವಾ?
ಏ, ತುಂಬಾ ಚೆನ್ನಾಗಿದೆ.
ಬೇರೆಯವ್ರಿಗೂ ರೆಫರ್ ಮಾಡ್ಬೋದು?
ಏ, ಖಂಡಿತ ಮಾಡಿ, ತುಂಬಾ ಚೆನ್ನಾಗಿದೆ.
Thank you sir.
Thank you, thank you. ಹಾ, ಇವರೇ ಈ ಕೆಲಸ ಎಲ್ಲ ಮಾಡಿದ್ ಇವ್ರೇನೆ. ಹಾ.
ಏನಪ್ಪ?
ಗುರುಬ ಅಂತ.
ವರ್ಕ್ ಎಲ್ಲ ನೀನೇ ಮಾಡದಾ?
ಸ್ಮಾರ್ಟ್ ಬಾಯ್, ಎಲ್ಲ ಫಾಸ್ಟ್ ಆಗಿ ಕೆಲಸ ಮಾಡ್ತಾನೆ ಎಲ್ಲ. ಖಂಡಿತ ಮಾಡ್ತಾನೆ, ಎಲ್ಲ ಚೆನ್ನಾಗಿ ಮಾಡ್ಕೊಡ್ತಾನೆ.
ಸರಿ sir, thank you.
Thank you, thank you.
ನಿಮ್ದಲ್ವಾ sir?
ಹೌದು ಸರ್, ಇದು ನಮ್ದು ಪೇಪರ್, ಹೋಲ್ಸೇಲ್ ಪೇಪರ್ ನಮ್ದು. ನೋಡಿ, ಎಲ್ಲಾ ಬ್ರ್ಯಾಂಡ್ ಪೇಪರ್ ಇದೆ ನಮ್ಮ ಹತ್ರ. ಗಾರ್ವಾರ ಇರುತ್ತೆ, ಇಂಟರ್ನ್ಯಾಷನಲ್ ಗಾರ್ವಾರ ಇರುತ್ತೆ. ನೋಡಿ, ಫ್ರಂಟ್ ಗ್ಲಾಸ್ಗೆ ಬರುತ್ತೆ, ಹೈಸ್ಕೂಲ್ ಬರುತ್ತೆ. ನೋಡಿ, 3Mದು ಬರುತ್ತೆ. ಎಲ್ಲಾ ಬ್ರ್ಯಾಂಡ್, ಎಲ್ಲಾ ರೇಂಜ್ ಇದೆ ನಮ್ಮ ಹತ್ರ ಸರ್. ಕೂಲಿಂಗ್ ಪೇಪರ್ ಎಲ್ಲಾ ಕಾರ್ಗೆ, ನೀವು ಯಾವ ಇಂಪೋರ್ಟ್ ಕಾರ್ ಇರ್ಲಿ, ಯಾವ್ದಿರ್ಲಿ, ಎಲ್ಲಾ ರೇಂಜ್ ನಮ್ಮ ಹತ್ರ ಹೋಲ್ಸೇಲ್ ಪೇಪರ್ ಸಿಗುತ್ತೆ.
ಸರ್, ಕೂಲಿಂಗ್ ಪೇಪರ್ ಹಾಕೋದಕ್ಕೆ?
1 ಅವರ್ ಒಳ್ಳೆ ಗಾಡಿ, ಒಂದ್ ದೊಡ್ಡ ಗಾಡಿ ಇದ್ರೆ 1 ಅವರ್, ಚಿಕ್ಕ ಗಾಡಿ ಇದ್ರೆ ಹಾಫ್ ಅನ್ ಅವರ್ ಸರ್.
ಯಾವ್ದೇ ಗಾಡಿ ಇದ್ರೂ ಹಾಕ್ಕೊಡ್ತೀವಿ.
ಯಾವ ಗಾಡಿ ಇದ್ರೂ ಹಾಕ್ಕೊಡ್ತೀನಿ sir.
Okay sir, thank you.
Thank you sir.